ನಮಸ್ಕಾರ ಪ್ರೀತಿಯ ಮಿತ್ರರ ಮಿತ್ರ ವೀಕ್ಷಕರೇ, ನಿಮ್ಮ ಮಿತ್ರರ ಮಿತ್ರ ವಾಹಿನಿ ಈವರೆಗೂ ಹದಿಮೂರುವರೆ ಸಾವಿರಕ್ಕೂ ಹೆಚ್ಚು ಸಬ್ಸ್ಕ್ರೈಬ್ದಾರರನ್ನು ಹೊಂದಿದ್ದು ಅವರಿಂದ ಉತ್ತಮವಾದಂತಹ ಅಭಿನಂದನೆ ಹಾಗೂ ಪುರಸ್ಕಾರ ಸಿಗ್ತಾ ಇದೆ. ಇವತ್ತು ಏನು ವಿಶೇಷ ಅಂತ ಹೇಳ್ತಾ ಇದ್ದೀರಾ ವೀಕ್ಷಕರೇ? ಇವತ್ತು ಗುರುವಾರ ಹುಣಸೂರಿನ ಕಲ್ಪತರು ವೃತ್ತದಿಂದ ಏನು ಸಂವಿಧಾನದ ಸರ್ಕಲ್ವರೆಗೆ ಬಿ ಜೆ ಪಿಯ ಕಾರ್ಯಕರ್ತರು ಹಾಗೂ ಜೆ ಡಿ ಎಸ್ ಕಾರ್ಯಕರ್ತರಿಂದ ರಸ್ತೆ ತಡೆ ಹಾಗೂ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಯಿತು. ಸರ್ಕಾರದ ಏನೋ ಒಂದು ಧೋರಣೆ ಇದೆ, ಪೆಟ್ರೋಲ್ ಡೀಸೆಲ್ ದರವನ್ನು ಮೂರು ರೂಪಾಯಿಗೂ ಅಧಿಕವಾಗಿ ಏರಿಸಿದ್ದು ಎಲ್ಲರಿಗೂ ತೊಂದರೆ ಆಗ್ತಾ ಇದೆ. ಆದ್ದರಿಂದ ಈ ಸರ್ಕಾರದ ವಿರುದ್ಧವಾಗಿ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ಅಂತೇಳಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗ್ತಾ ಇದ್ರು. ಈ ಒಂದು ಪ್ರತಿಭಟನೆಯಲ್ಲಿ ನಾಗರಾಜ್ ಮಲ್ಲಾಡಿರವರು, ಶ್ರೀಯುತ ಮಂಜುನಾಥ್ರವರು, ಶ್ರೀ ಕಾಂತರಾಜ್ರವರು, ಶ್ರೀ ನಾರಾಯಣರವರು, ಚವಾಣ್ರವರು, ಹಾಗೆಯೇ ಹುಣಸೂರಿನ ನಗರಸಭಾ ಸದಸ್ಯರು, ಮೈಸೂರು ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಉಪಾಧ್ಯಕ್ಷರು ಆದಂತಹ ಶ್ರೀಯುತ ಗಣೇಶ್ ಕುಮಾರಸ್ವಾಮಿರವರು ಹಾಗೂ ಮಾಜಿ ಸಂಸದರು ಮಂತ್ರಿಗಳು ಆದಂತಹ ಸಿ ಎಚ್ ವಿಜಯಶಂಕರ್ ಅವರು ಎಲ್ಲರೂ ಸೇರಿ ಈ ಬೃಹತ್ ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ಅಲ್ಲಿ ಏನೇ ನಡೀತು, ಯಾರೆಲ್ಲ ಮಾತನಾಡಿದ್ರು, ತಮ್ಮ ಪ್ರತಿಕ್ರಿಯೆಯನ್ನು ಯಾವ ರೀತಿ ತೋರ್ಪಡಿಸಿದ್ರು ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಅದನ್ನು ಚಿತ್ರೀಕರಣವನ್ನು ಮಾಡಿದ್ದೇನೆ. ಬನ್ನಿ, ಅಲ್ಲಿ ನಡೆದಂಥ ಘಟನೆಗಳು ಹಾಗೂ ಯಾರ್ಯಾರು ಮಾತನಾಡಿದ್ದಾರೆ ಅದನ್ನು ತೋರಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ನಾವೀಗ ಹೋಗೋಣ ಹುಣಸೂರಿನ ಪ್ರಮುಖ ಸ್ಥಳವಾದಂತಹ ಕಲ್ಪತರು ಸರ್ಕಲ್ಗೆ.
ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ನೀತಿಗೆಟ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಧಿಕ್ಕಾರ, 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 ಧಿಕ್ಕಾರ. S C S C S T ಹಣ ನುಂಗಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಎಸ್ ಸಿ ಎಸ್ ಟಿ ಹಣ ನುಂಗಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನುಗ್ಗಿದ ಹಣ ನುಗ್ಗಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಣ ನುಂಗಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಣ ನುಂಗಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ತೈಲ ಬೆಲೆ ಏರಿಕೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಜನಸಾಮಾನ್ಯರ ಮೇಲೆ ಬರೆಯದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಜನಸಾಮಾನ್ಯರ ಬರೆಯದಂತ ಸಿದ್ದರಾಮಯ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ,
ಕಾಂಗ್ರೆಸ್ ಸರ್ಕಾರಕ್ಕೆ ಸರ್ಕಾರ
ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ,
ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಿಗೆ ಸ್ವಾಗತವನ್ನು ಕೋರುತ್ತಾ ಹಾಗೂ ಪತ್ರಿಕಾಗೋಷ್ಠಿಯವರಿಗೆ ಪತ್ರಿಕಾ ಮಾಧ್ಯಮರಿಗೆ ಸ್ವಾಗತವನ್ನು ಕೋರುತ್ತಾ ಹಾಗೂ ಆರಕ್ಷಕರ ಸಿಬ್ಬಂದಿಗಳಿಗೆ ಸ್ವಾಗತವನ್ನು ಕೋರುತ್ತಾ, ಏನು ಈ ರಾಜ್ಯ ಸರ್ಕಾರ ಪೆಟ್ರೋಲು ಮತ್ತು ಡೀಸೆಲ್ ಬೆಲೆ ಏರಿಕೆಯ ವಿರುದ್ಧ ಇಂದು ರಾಜ್ಯಾದ್ಯಂತ ನಮ್ಮ ರಾಜ್ಯಾಧ್ಯಕ್ಷರ ಕರೆಯ ಮೇರೆಗೆ ಹಾಗೂ ಜಿಲ್ಲಾಧ್ಯಕ್ಷರ ಕರೆಯ ಮೇರೆಗೆ ಎಲ್ಲ ಜ ಇದ್ರ ಕರೆಯ ಮೇರೆಗೆ ನಾವು ಇವತ್ತು ಹುಣಸೂರು ತಾಲೂಕಲ್ಲಿ ರಸ್ತೆ ತಡೆಯುವ ಚಳವಳಿ ಹಾಗೂ ಪ್ರತಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಏನು ಈ ದುರಾಡಳಿತ ಸರ್ಕಾರ ಬಂದ ಮೇಲೆ ಮೊದಲು ಸಿದ್ದರಾಮಯ್ಯನವರು ಹೇಳಿದ್ರು, ನಮ್ಮ ಸರ್ಕಾರ ಬಿಜೆಪಿ ಸರ್ಕಾರ ಇದ್ದಾಗ ಹೇಳಿದ್ರು, ನಮ್ಮ ಸರ್ಕಾರ ಬಂದ್ರೆ ಡೀಸೆಲ್ ಬೆಲೆ ಪೆಟ್ರೋಲ್ ಬೆಲೆ ಯಾವುದೇ ತರ ನಾಗರಿಕರುಗಳಿಗೆ ತೊಂದರೆ ಕೊಡದೇನೆ ಸುರಕ್ಷಿತವಾಗಿ ಸರ್ಕಾರ ನಡೆಸ್ತೀವಿ ಅಂತ ಹೇಳಿದ್ರು. ಬಂದು ಒಂದ್ ವರ್ಷದಿಂದ ಅಭಿವೃದ್ಧಿ ಕೆಲಸಗಳು ಆಯ್ತಾ ಇಲ್ಲ, ಏನು ಆಯ್ತಾ ಇಲ್ಲ. ಆ ಗ್ಯಾರಂಟಿ ಈ ಇದಕ್ಕೆಳಗಳಿಗೆ ದುಡ್ಡು ಹಾಕ್ಬೇಕು ಅಂತ ಈಗ ಜನಸಾಮಾನ್ಯರ ಮೇಲೆ ಹೊರೆಯನ್ನು ಮಾಡಿದ್ದಾರೆ. ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆಯನ್ನು ಏರಿಸಿ ಜನಸಾಮಾನ್ಯರಿಗೆ ಜೋಬಿಗೆ ಕತ್ತರಿಕೆ ಆಗಂತ ಕೆಲಸ ಮಾಡಿದ್ದಾರೆ. ಈ ಡೀಸೆಲ್ ಮತ್ತೆ ಪೆಟ್ರೋಲ್ ಬೆಲೆ ಏರಿಕೆ ಏನು ಜನಸಾಮಾನ್ಯರಿಗೆ ಬರೀ ಡೀಸೆಲ್ ಬೆಲೆ ಏರಿಕೆ ಆಗೋದ್ರಿಂದ ಮಾಮೂಲಿ ದಿನಬಳಕೆ ವಸ್ತುಗಳಾಗಲಿ ಇನ್ನೊಂದು ಪ್ರತಿಯೊಂದು ಯಾವುದೇ ಒಂದು ವಸ್ತುಗಳ ಮೇಲೆ ಬೆಲೆಗಳು ಜಾಸ್ತಿ ಆಗ್ತವೆ. ಇದರಿಂದ ನಾವು ಇವತ್ತು ರಾಜ್ಯಾದ್ಯಂತ ರಸ್ತೆ ತಡೆಯುವ ಚಳವಳಿ ಮಾಡ್ತಾ ಇದೀವಿ.
ಮಾತಾಡಿ.
ಈಗ ಸನ್ಮಾನ್ಯ ನಮ್ಮ ಮಾಜಿ ಸಚಿವರು ಹಾಗೂ ಮಾಜಿ ಸಂಸದರು, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರು, ನಮ್ಮ ನಾಯಕರು ಆದಂತ ಸನ್ಮಾನ್ಯ ವಿಜಯ್ ಶಂಕರ್ ಅವರು ಇವತ್ತು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ.
ಇವತ್ತು ಭಾರತೀಯ ಜನತಾ ಪಾರ್ಟಿ
ಇವತ್ತು ಈ ಪ್ರತಿಭಟನೆಯ ಅಂಗವಾಗಿ ಈ ಸಭೆಯನ್ನ ಉದ್ದೇಶಿಸಿ ಸಾಹೇಬರು ಮಾತಾಡ್ಬೇಕು ಅಂತೇಳಿ ವಿನಂತಿಯನ್ನ ಮಾಡ್ತೀನಿ.
ಬೋಲೋ ಭಾರತ್ ಮಾತಾ ಕಿ.
ಪ್ರಸ್ತುತ ರಾಜ್ಯದಲ್ಲಿ ಅಧಿಕಾರದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅನ್ನುವಂಥ ಹುಚ್ಚು ಬಯಕೆಯಲ್ಲಿ ಅನೇಕ ರೀತಿಯ ಬಹುಶಃ ಕಾರ್ಯಕ್ರಮಗಳನ್ನ ಘೋಷಣೆ ಮಾಡುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಅನೇಕ ರೀತಿಯ ಭಾಗ್ಯಗಳನ್ನು ಘೋಷಣೆ ಮಾಡುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಆ ರೀತಿ ತೀರ್ಮಾನಗಳನ್ನ ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ಅದರಿಂದ ಮುಂದೆ ಆಗುವಂಥ ಭವಿಷ್ಯ ಸಾಮಾಜಿಕವಾಗಿ, ಆರ್ಥಿಕವಾಗಿ ಸಾರ್ವಜನಿಕವಾಗಿ ಆಗುವಂಥ ಅನಾನುಕೂಲತೆಗಳನ್ನು, ಅನಾಹುತಗಳನ್ನ ಗಮನದಲ್ಲಿ ಇಟ್ಕೊಳ್ದೇನೆ ಅಧಿಕಾರಕ್ಕೆ ಬರಬೇಕು ಅನ್ನುವಂಥ ಹುಚ್ಚು ಹುಮ್ಮಸ್ಸಿನಲ್ಲಿ ಅನೇಕ ರೀತಿಯ ಭಾಗ್ಯಗಳನ್ನು ನಾವು ಘೋಷಣೆ ಮಾಡುವಂಥದ್ದನ್ನು ನಾವು ಕಾಣ್ತೇವೆ. ಆ ರೀತಿಯ ಕಾರ್ಯಕ್ರಮಗಳನ್ನು ಘೋಷಣೆ ಮಾಡುವಂಥ ಸಂದರ್ಭದಲ್ಲಿ ಅದಕ್ಕೆ ಬಹುಶಃ ಯಾವುದೇ ವೈಜ್ಞಾನಿಕವಾದಂಥ ಒಂದು ವರದಿಯನ್ನು ಪಡೆಯುವಂಥದ್ದಾಗಲಿ, ಆರ್ಥಿಕ ಶಿಸ್ತನ್ನು ಪಾಲಿಸುವಂಥ ಹಿನ್ನೆಲೆಯಲ್ಲಿ ಆಗುವಂಥ ಅನಾಹುತಗಳನ್ನ ಗಮನದಲ್ಲಿ ಇಟ್ಟುಕೊಳ್ಳುವಂಥದ್ದಾಗಲಿ, ಯಾವ ಚಿಂತನೆಯನ್ನು ಕೂಡ ಆ ಚುನಾವಣಾ ಕಾಲಘಟ್ಟದಲ್ಲಿ ಈಗಿರುವಂಥ ಸರ್ಕಾರ, ಸರ್ಕಾರದ ನಾಯಕರು ಮಾಡಲಿಲ್ಲ ಅನ್ನುವಂಥದ್ದು ದುರದೃಷ್ಟಕರ. ಈಗ ಆ ಯೋಜನೆಗಳನ್ನು ಮುಂದುವರಿಸಬೇಕೋ ಬೇಡೋ ಅನ್ನುವಂಥ ಗೊಂದಲದಲ್ಲಿರುವಂಥ ಕಾಲಘಟ್ಟದಲ್ಲಿ ಈ ಯೋಜನೆಗಳನ್ನ ಮುಂದುವರಿಸುವಂಥ ಒತ್ತಡದಲ್ಲಿ ಅದಕ್ಕೆ ಆಗುವಂಥ ಆರ್ಥಿಕ ಹೊರೆಯನ್ನ ಸರಿದೂಗಿಸಿಕೊಳ್ಳುವಂಥ ಕಾರಣಕ್ಕಾಗಿ ಬೇರೆ ಬೇರೆ ರೀತಿಯ ಬಹುಶಃ ಆರ್ಥಿಕ ಸಂಪನ್ಮೂಲವನ್ನು ಕ್ರೋಢೀಕರಿಸುವಂಥ ಪ್ರಯತ್ನದಲ್ಲಿ ಸರ್ಕಾರ ತೊಡಗಿದೆ. ಅದರ ಪರಿಣಾಮ ಬಲಗೈಯಿಂದ ಕಿತ್ಕೊಂಡು ಎಡಗೈಗೆ ಕೊಡು, ಎಡಗೈಯಿಂದ ಕಿತ್ಕೊಂಡು ಬಲಗೈಗೆ ಕೊಡು, ಈ ತಂತ್ರಗಾರಿಕೆಯನ್ನ ಇವತ್ತು ಈ ಸರ್ಕಾರ ಅನುಸರಿಸ್ತಾ ಇರುವಂಥದ್ದನ್ನು ನಾವು ಕಾಣ್ತೇವೆ. ನಿಲ್ಲಿಸ್ಬಿಡಿ, ಇದನ್ನು ನಾವು ಮುಂದುವರ್ಸಕ್ಕಾಗೋದಿಲ್ಲ, ಹಣಕಾಸಿನ ಕೊರತೆ ಇದೆ, ಲೋಕೋಪಯೋಗಿ ಇಲಾಖೆ ನೌಕರರಿಗೆ ಸಂಬಳ ಕೊಡ್ಲಿಕ್ಕೆ ಕಷ್ಟ ಆಗಿದೆ ಅನ್ನುವಂಥ ಮಾತನ್ನ ಇವತ್ತು ಸರ್ಕಾರಕ್ಕೆ ಅನೇಕ ರೀತಿಯ ವರದಿಗಳು ಹೋಗಿರುವಂಥದ್ದನ್ನು ನಾವು ಕಾಣ್ತೇವೆ. ಈ ಹಿನ್ನೆಲೆಯಲ್ಲಿ ಇವತ್ತು ಅವರಿಗೆ ಅತ್ಯಂತ ಸುಲಭವಾಗಿ ಸಿಕ್ಕಂತ ಮಾರ್ಗ ಪೆಟ್ರೋಲ್ ಮತ್ತು ಡೀಸೆಲ್. ಲೋಕಸಭಾ ಚುನಾವಣೆ ಮುಗಿಯುವವರೆಗೆ ಕೂಡ ಯಾವುದೇ ರೀತಿಯ ಬಹುಶಃ ಗುಟ್ಟನ್ನು ಬಿಟ್ಟುಕೊಡದೇ ಇರುವಂತಹ ಈ ಸರ್ಕಾರ ಲೋಕಸಭಾ ಚುನಾವಣೆ ಮುಗಿದ ಮರುಗಳಿಗೆಯಲ್ಲಿ ಇವತ್ತು ಮೂರುವರೆ ರೂಪಾಯಿ ಡೀಸೆಲ್, ಮೂರು ರೂಪಾಯಿ ಪೆಟ್ರೋಲ್ ಇವತ್ತು ಏರಿಸಿರುವಂಥದ್ದನ್ನು ನಾವು ಕಾಣ್ತೇವೆ. ಇದೊಂದು ಜನ ವಿರೋಧ ಸರ್ಕಾರ, ಸಾಮಾನ್ಯ ಜನರ ವಿರೋಧಿ ಸರ್ಕಾರ, ಜನರ ಕಲ್ಯಾಣಕ್ಕೆ ವಿರೋಧವಾಗಿರುವಂತಹ ಸರ್ಕಾರ ಅನ್ನುವಂಥ ಮಾತನ್ನ ಬಹಳ ಜವಾಬ್ದಾರಿಯಿಂದ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ತಾವು ಅಧಿಕಾರದಲ್ಲಿ ಉಳಿಬೇಕು, ತಾವು ಅಧಿಕಾರಕ್ಕೆ ಬರಬೇಕು ಅನ್ನುವಂಥ ಹುಮ್ಮಸ್ಸಿನಲ್ಲಿ ತಾವು ತೆಗೆದುಕೊಂಡಂತಹ ತೀರ್ಮಾನಗಳನ್ನ ಜನರಿಗೆ ಹೊರೆಯಾಗದಂತ ರೀತಿಯಲ್ಲಿ ಅದನ್ನ ತೆಗೆದುಕೊಂಡು ಹೋಗುವಂತ ಜವಾಬ್ದಾರಿ ಯಾರು ಘೋಷಣೆ ಮಾಡಿದಾರೋ ಅವ್ರ ಮೇಲಿದೆ. ಆದ್ರೆ ಅದನ್ನು ಬಿಟ್ಟು ಇವತ್ತು ಜನಸಾಮಾನ್ಯರಿಗೆ ಹೊರೆಯಾಗುವಂತ ಅನೇಕ ರೀತಿಯ ತೀರ್ಮಾನಗಳನ್ನ ಈ ಸರ್ಕಾರ ತೆಗೆದುಕೊಳ್ಳಿಕ್ಕೆ ಹೊರಟಿದೆ. ಅದರ ಮೊದಲನೇ ಹಂತ ಡೀಸೆಲ್ ಮತ್ತು ಪೆಟ್ರೋಲ್ ಇವೆರಡು ಬೆಲೆಯನ್ನ ಏರಿಕೆ ಮಾಡಿದೆ. ಈ ನಮ್ಮ ತಾಲೂಕು ಘಟಕದ ಅಧ್ಯಕ್ಷ ಅಂತ ಮಾನ್ಯ ಕಾಂತರಾಜ್ ಅವರು ಹೇಳಿದಾಗೆ ಇವತ್ತು ಮೊಬೈಲ್ ಇರ್ಬೋದು, ಎಲ್ ಪಿ ಜಿ ಸಿಲಿಂಡರ್ ಆಗ್ಬೋದು, ಡೀಸೆಲ್ ಮತ್ತು ಪೆಟ್ರೋಲ್ ಆಗ್ಬೋದು, ಇದು ಇದು ಇವತ್ತು ಶ್ರೀಮಂತರ ಪದಾರ್ಥ ಅಲ್ಲ, ಇದು ಶ್ರೀಮಂತರು ಮಾತ್ರ ಬಳಕೆ ಮಾಡುವಂತ ಪದಾರ್ಥ ಅಲ್ಲ. ಇದು ಮೊಬೈಲ್ ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಕೈಯಲ್ಲಿ ಕೂಡ ಇದೆ. ಇವತ್ತು ಅದೇ ರೀತಿ ಎಲ್ ಪಿ ಜಿ ಸಿಲಿಂಡರ್ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯ ಮನೆಯಲ್ಲಿ ಕೂಡ ಇದೆ ಇವತ್ತು. ಅದೇ ರೀತಿ ಪೆಟ್ರೋಲ್ ಮತ್ತು ಡೀಸೆಲ್ ಗಾರೆ ಕೆಲಸಕ್ಕೆ ಹೋಗುವಂತನು ಕೂಡ ಇವತ್ತು ತಾನು ಬೈಕ್ ಹಾಕೊಂಡು ಕೆಲಸಕ್ಕೆ ಹೋಗುವಂತದನ್ನ ನಾವು ಕಾಣ್ತಿದ್ದೇವೆ. ತರಕಾರಿ ಮಾರುವಂತವ್ರು ಕೂಡ ಬೈಕಲ್ಲಿ ಹೋಗುವಂತದ್ದನ್ನು ನಾವು ಕಾಣ್ತಿದ್ದೇವೆ. ಆಟೋ ಓಡಿಸುವಂತವ್ರು ಕೂಡ ಇವತ್ತು ಜನಸಾಮಾನ್ಯರಿಗೆ ಸೇವೆ ಕೊಡುವಂತದ್ದನ್ನು ನಾವು ಕಾಣ್ತಿದ್ದೇವೆ. ಹೀಗಾಗಿ ಡೀಸೆಲ್ ಮತ್ತು ಪೆಟ್ರೋಲ್, ತರಕಾರಿ, ಹೂವು, ಹಣ್ಣು ಜನಸಾಮಾನ್ಯರಿಗೆ ಸಿಕ್ಕುವಂತ ದಿನಬಳಕೆ ವಸ್ತು ಇದರ ಬೆಲೆ ಏರ್ಲಿಕ್ಕೆ ಕಾರಣ ಆಗುವಂತದ್ದು ಕಾರಣ ಆಗುತ್ತೆ ಅನ್ನುವಂಥದ್ದನ್ನ ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ.
ಗ್ರಾಮಾಂತರದ ಗ್ರಾಮಾಂತರದ ಮಂಡಲದ ವತಿಯಿಂದ ಇವತ್ತೇನು ರಾಜ್ಯ ಸರ್ಕಾರ ತೈಲ ಬೆಲೆ, ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆಯನ್ನು ಏರಿಸಿರುವ ಒಂದು ಕಾರಣ ಇವತ್ತು ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿರುವಂತದ್ದು ಮತ್ತು ರಸ್ತೆ ತಡೆ ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಂಡಿರುವಂತದ್ದು. ಇವತ್ತು ರಾಜ್ಯ ಸರ್ಕಾರ ಏನು ಐದು ಗ್ಯಾರಂಟಿಗಳು ಕೊಡ್ತೇವೆ ಅಂದ್ಬಿಟ್ಟು ಒಂದು ಐದು ಗ್ಯಾರಂಟಿ ವಿಚಾರವಾಗಿನೇ ಯಾವುದೇ ಒಂದು ಅಭಿವೃದ್ಧಿ ಆಗದೇನೆ ಇಡೀ ರಾಜ್ಯದಲ್ಲಿ ನಮ್ಮ ಮೇಲೆ ಹೆಚ್ಚಿನ ರೀತಿಲಿ ತೈಲ ಬೆಲೆ ಇರ್ಬೋದು, ಅದು ಪೆಟ್ರೋಲ್ ಡೀಸೆಲ್ ಬೆಲೆ ಏರ್ತಿದಂಗೆ ಆಟೋಮೆಟಿಕ್ ಆಗಿ ಜನಸಾಮಾನ್ಯರ ಮೇಲೆ ಹೆಚ್ಚು ಒತ್ತಡ ಬೀಳ್ತದೆ. ಯಾಕೆ ಅಂತಂದ್ರೆ ಪ್ರತಿಯೊಂದು ಬೆಲೆನೂ ಇವತ್ತು ರೈಸ್ ಆಯ್ತದೆ. ತರಕಾರಿ ಇರ್ಬೋದು, ದಿನಸಿ ಇರ್ಬೋದು. ಇಷ್ಟೊತ್ತು ನಮ್ಮ ಮಾನ್ಯ ವಿಜಯಶಂಕರ್ ಅವರು ಮಾತಾಡಿ ಪ್ರತಿಯೊಂದು ಹೇಳಿದ್ದಾರೆ. ಆದ್ರೆ ನಾನು ಒಂದಂಶ ಮಾತ್ರ ಹೇಳಕ್ ಇಚ್ಛೆ ಪಡ್ತೀನಿ. ಇವತ್ತು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಆಸ್ತಿ ತೆರಿಗೆನ ನಲವತ್ತು ಪರ್ಸೆಂಟ್ ಈ ಸರ್ಕಾರ ಬಂದ ಮೇಲೆ ನಲವತ್ತು ಪರ್ಸೆಂಟ್ ಜಾಸ್ತಿ ಮಾಡಿದೆ. ನಲವತ್ತು ಪರ್ಸೆಂಟ್ ಜಾಸ್ತಿ ಮಾಡಿರೋ ಕಾರಣ ಪ್ರತಿಯೊಂದು ಮನೆಗಾಗ್ಬೋದು, ಸೈಟ್ಗೆ ಆಗ್ಬೋದು, ಇವತ್ತು ಒನ್ ಟು ಡಬಲ್ ಒಂದು ಮನೆ ಇವತ್ತು ಫಸ್ಟ್ ಫ್ಲೋರ್ ಮನೆ ಇವತ್ತು ಒನ್ ಟು ಐದರಿಂದ ಹತ್ತು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಟ್ಯಾಕ್ಸ್ ಕಟ್ಬೇಕು ಪ್ರತಿ ವರ್ಷ. ಅದು ಹತ್ತು ಸಾವಿರ ಅಂತಂದ್ರೆ ದಿವ್ಸಕ್ಕೆ ಒಂದ್ ಸಾವಿರ, ತಿಂಗ್ಳಿಗೆ ಒಂದ್ ಸಾವಿರ ಮಡಿಬೇಕು. ಜನಸಾಮಾನ್ಯರು ಅಷ್ಟೊಂದು ಟ್ಯಾಕ್ಸ್ ಕಟ್ಟಿ ಉದ್ಧಾರ ಹಾಕಲ್ಲ. ದಯಮಾಡಿ ಸರ್ಕಾರ ಅದೇ ಅಂತಲ್ಲ, ಎಲೆಕ್ಟ್ರಿಸಿಟಿ ಬಿಲ್ ಇರ್ಬೋದು, ಮಾಧ್ಯಮ ಮಂದಿ ಇರ್ಬೋದು, ಹಾಗೆ ನಮ್ಮ ರೈತರಿಗೆ ಪಂಪ್ ಸೆಟ್ ವಿಚಾರದಲ್ಲೂ ಇವತ್ತು ಪಂಪ್ ಸೆಟ್ ಕನೆಕ್ಷನ್ ತಗೋತೀವಿ ಅಂದ್ರೆ ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡ್ಬೇಕಾಗ್ತದೆ. ಅದರಿಂದ ದಯಮಾಡಿ ಸರ್ಕಾರಕ್ಕೆ ಈ ಮೂಲಕ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಒಂದು ಎಚ್ಚರಿಕೆ ನೀಡ್ತಾ ಇದೀವಿ. ದಯಮಾಡಿ ತೈಲ ಬೆಲೆ, ಪೆಟ್ರೋಲ್ ಡೀಸೆಲ್ ಬೆಲೆ ಇಳಿಸ್ಬೇಕು ಕೂಡಲೇ, ಹಾಗೆ ತೆರಿಗೆನೂ ಆದಷ್ಟು ಇಳಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ನೀವೇನಾದ್ರು ಮಾಡ್ಲಿಲ್ಲ ಕಡಿಮೆ ಅಂತಂದ್ರೆ ಇನ್ನೂ ಉಗ್ರ ಹೋರಾಟ ಬೀದಿಗಿಳಿದು ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತ ಬಂಧುಗಳು, ಹಿರಿಯರು, ಮುಖಂಡರು ಎಲ್ಲರೂ ಸೇರಿ ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ಫೋನ್ ಕರೆಗೆ ಈ ಮಟ್ಟದಲ್ಲಿ ಬಂದಂತ ಎಲ್ರಿಗೂ ಅಭಿನಂದಿಸ್ತಾ, ಮಹಿಳೆಯರಿರ್ಬೋದು, ಹಿರಿಯರಿರ್ಬೋದು, ಎಲ್ಲ ಕಾರ್ಯಕರ್ತ ಬಂಧುಗಳಿಗೂ ಅಭಿನಂದಿಸ್ತಾ, ಹಾಗೆ ಆರಕ್ಷಕ ನಮ್ಮ ಏನು ಸಿಬ್ಬಂದಿ ವರ್ಗದವರು ಇದ್ದಾರೆ ಅವ್ರಿಗೂ ನಾನು ಅಭಿನಂದಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.